ಶ್ರೀ ಗುರು ಚರಿತ್ರೆ ಅಧ್ಯಾಯ ಹದಿನೇಳು. ಸಿದ್ಧ ಮುನೀಂದ್ರರು ಮುಂದುವರೆದು ಕೃಷ್ಣಾ ತೀರದಲ್ಲಿ ನಡೆದ ಪ್ರಸಂಗವೊಂದನ್ನು ವಿವರಿಸಿದರು. ಆಷಾಢ ಮಾಸ ಕಳೆದು ಚಾತುರ್ಮಾಸ ಪ್ರಾರಂಭವಾಗಿತ್ತು. ಶ್ರೀಗಳು ತಮ್ಮ ರಹಸ್ಯ ತಪಸ್ ತಪಶ್ಚರ್ಯೆಯನ್ನು ಮುಂದುವರಿಸಿದರು. ಜನರಿಂದ ದೂರವಾಗಿ ಏಕಾಂತದಲ್ಲಿ ಅವರು ಇರಲು ಬಯಸಿದರು. ಜನರು ಅವರಿದ್ದಲ್ಲಿಗೆ ಧಾವಿಸುತ್ತಿದ್ದರು. ಹಸಿದ ಕರುವು ತಾಯಿಯನ್ನು ಹುಡುಕಿಕೊಂಡು ಬರುವಂತೆ ಭಕ್ತರು ಅವರಿದ್ದೆಡೆಗೆ ತಂಡೋಪತಂಡವಾಗಿ ಆಗಮಿಸುತ್ತಿದ್ದರು. ಅವರ ಮಹಿಮಾ ಪ್ರಸಂಗಗಳು ಎಲ್ಲೆಡೆ ಹಬ್ಬಿತ್ತು. ಕೊಲ್ಲಾಪುರದಲ್ಲಿ ವೇದ ವೇದಾಂಗ ಪಾರಂಗತರಾದ ಬ್ರಾಹ್ಮಣೋತ್ತಮನೊಬ್ಬನಿದ್ದನು. ದುರ್ದೈವದಿಂದ ಅವನಿಗೆ ಮಂದಮತಿಯಾದ ಪುತ್ರನೊಬ್ಬನಿದ್ದನು. ಎಲ್ಲರೂ ಅವನನ್ನು ದಡ್ಡನೆಂದು ತೆಗಳುತ್ತಿದ್ದರು. ಇದರಿಂದ ಆ ಬಾಲಕನಿಗೆ ವೈರಾಗ್ಯ ಮೂಡಿ ಪ್ರಾಣತ್ಯಾಗ ಮಾಡುವ ನಿರ್ಧಾರ ಮಾಡಿದನು. ಆಗ ಅವನಿಗೆ ಬಿಲ್ಲವಾಡಿಯ ಭುವನೇಶ್ವರಿ ಮಾತೆಯನ್ನು ಕುರಿತು ಸೇವೆ ಮಾಡಿದರೆ ತನಗೆ ಜ್ಞಾನ ದೊರೆಯಬಹುದೆಂಬ ಯೋಚನೆ ಬಂದಿತು. ಬಿಲ್ಲವಾಡಿಯನ್ನು ತಲುಪಿದ ಬ್ರಾಹ್ಮಣ ಯುವಕನು ಕ್ಷೇತ್ರ ದೇವತೆಯಾದ ಭುವನೇಶ್ವರಿಯನ್ನು ಸಂದರ್ಶಿಸಿ ಅನ್ನ ಆಹಾರಗಳನ್ನು ತೊರೆದು ಪ್ರಾರ್ಥಿಸುತ್ತಾ ನಿಂತನು. ಹೀಗೆ ಮೂರು ದಿನಗಳಾದರೂ ದೇವಿ ಅವನಿಗೆ ಒಲಿಯಲಿಲ್ಲ, ಕನಸೂ ಆಗಲಿಲ್ಲ. ಬೇಸರದಿಂದ ಬ್ರಾಹ್ಮಣನು ತನ್ನ ನಾಲಿಗೆಯನ್ನು ಕತ್ತರಿಸಿ ದೇವಿಯ ಮುಂದಿಟ್ಟು, ತಾಯಿ, ಇನ್ನು ನಿನಗೆ ಪ್ರೀತಿಯಾಗದಿದ್ದಲ್ಲಿ ನನ್ನ ತಲೆಯನ್ನೇ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ ಎಂದಾಗ ಭುವನೇಶ್ವರಿಯು, ಮಗನೇ, ಸಿಟ್ಟಾಗಬೇಡ. ನೀನು ಈಗಲೇ ಕೃಷ್ಣಾ ತೀರದಲ್ಲಿರುವ ಔದುಂಬರ ಕ್ಷೇತ್ರಕ್ಕೆ ಹೋಗು. ಅಲ್ಲಿ ತ್ರಿಮೂರ್ತಿ ಸ್ವರೂಪರಾದ ಮಹಾತ್ಮರೊಬ್ಬರು ಇದ್ದಾರೆ. ಅವರಿಂದ ನಿನ್ನ ಮಹದಾಸೆ ಈಡೇರುತ್ತದೆ ಎಂದು ಸೂಚಿಸಿದರು. ದೇವಿಯ ಸೂಚನೆಯಂತೆ ಆತನು ಔದುಂಬರ ಕ್ಷೇತ್ರವನ್ನು ತಲುಪಿ ಶ್ರೀ ಗುರುಗಳ ದರ್ಶನ ಮಾಡಿ ಅವರಿಗೆ ನಮಸ್ಕರಿಸಿ ಮನಸ್ಸಿನಲ್ಲಿಯೇ ಅವರನ್ನು ಸ್ತೋತ್ರ ಮಾಡಿದನು. ಶ್ರೀ ಗುರುಗಳು ಅವರ ಮನಸ್ಸಿನ ಅಭಿ ಅಭೀಷ್ಟೆಯನ್ನು ಅರಿತು ತಮ್ಮ ಬಳಿ ಬರುವಂತೆ ಸಂಜ್ಞೆ ಮಾಡಿ ಹತ್ತಿರ ಕರೆದು ತಮ್ಮ ವರದ ಹಸ್ತವನ್ನು ಅವರ ಶಿರದಲ್ಲಿಟ್ಟರು. ಕೂಡಲೇ ಅವನಿಗೆ ಗುರುಕೃಪೆಯಿಂದ ಸಕಲ ವಿದ್ಯೆಗಳೂ ಅವನಿಗೆ ಕರಗತವಾದವು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಹದಿನೇಳನೇ ಅಧ್ಯಾಯ ಸಂಪೂರ್ಣವಾಯಿತು.